ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ ಅದು. ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯವೆನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅದು ಆಲದ ಮರಗಳ ನಡುವೆ ಇರುವ ಡಾಂಬರು ರಸ್ತೆ. ನೋಡೋಕೆ ಆ ರಸ್ತೆ ಮಾಮೂಲಾಗಿ ಕಾಣುತ್ತೆ, ಆದ್ರೆ ಆ ರಸ್ತೆಯಲ್ಲಿ ನಡೆಯುವ ವಿಚಿತ್ರ ಸಂಗತಿಗಳು ಆ ಪ್ರದೇಶದ ಜನರನ್ನ ಭಯಭೀತಗೊಳಿಸಿದೆ. ಎಲ್ಲರೂ ಆ ರಸ್ತೆಯನ್ನ ಡೇಂಜರ್ ರೋಡ್ ಅಂತ ಕರೀತಾರೆ. ಹಾಗಾದ್ರೆ ಆ ರಸ್ತೆಯಲ್ಲಿ ಏನಿದೆ? ಆ ರಸ್ತೆಯ ರಹಸ್ಯವಾದ್ರೂ ಏನು?
ಈ ಭೂಮಿಯ ಮೇಲೆ ಎಷ್ಟೋ ಸಲ ಕೆಲವು ಸ್ಥಳಗಳಲ್ಲಿ ನಡೆಯುವ ಸಂಗತಿಗಳು ಮಾನವ ಕುಲದ ಮುಂದೆ ಅಚ್ಚರಿಯಾಗಿ ಕಾಡ್ತಾ ಇರುತ್ತವೆ. ಆ ಸಂಗತಿಗಳ ರಹಸ್ಯವನ್ನ ಬಿಡುತ್ತಾ ಹೋದಷ್ಟು ಅವು ನಮಗೆ ರಹಸ್ಯವಾಗುತ್ತಲೇ ಹೋಗುತ್ತವೆ. ಕೆಲವೊಂದು ಸಾರಿ ನಿಗೂಢತೆಯ ಜೊತೆಗೆ ಭಯಾನಕತೆಯನ್ನ ಹುಟ್ಟು ಹಾಕುತ್ತಾ ಹೋಗುತ್ತವೆ. ಯಾಕಂದ್ರೆ ಅಲ್ಲಿ ನಡೆಯುವ ಘಟನೆಗಳು ಎಂಥವರನ್ನು ಕೂಡ ಭಯದ ಲೋಕಕ್ಕೆ ಕರೆದೊಯ್ಯುತ್ತವೆ. ಅಂತಹದೊಂದು ಭಯಂಕರವಾದ ಭಯವನ್ನ ಹುಟ್ಟುಹಾಕಿ ತನ್ನಲ್ಲಿಗೆ ಬರುವ ಜನರ ಮುಂದೆ ವಿಚಿತ್ರಗಳನ್ನ ಉಂಟು ಮಾಡುತ್ತಾ ಪ್ರಾಣಕ್ಕೆ ಸಂಚಕಾರ ತರ್ತಾ ಇದೆ ಒಂದು ರಸ್ತೆ. ಈ ರಸ್ತೆಗೆ ಹೋದವರೆಲ್ಲ ಒಂದಿಲ್ಲ ಒಂದು ತೊಂದರೆಗೆ ಸಿಲುಕಿ ಒದ್ದಾಡಿದ್ದಾರೆ. ಯಾಕಂದ್ರೆ ಆ ರಸ್ತೆಯಲ್ಲಿ ಬಿಳಿಯ ರೂಪವೊಂದು ಓಡಾಡುತ್ತಂತೆ. ಆ ರೂಪವನ್ನ ಕಂಡ ಜನ ಬೆಚ್ಚಿ ಬಿದ್ದಿದ್ದಾರೆ. ಸ್ಥಳೀಯರು ಹೇಳೋ ಪ್ರಕಾರ ಆ ರಸ್ತೆಯಲ್ಲಿ ಮೋಹಿನಿ ಇದೆಯಂತೆ. ಈ ರಸ್ತೆಯಲ್ಲಿ ಒಂಟಿಯಾಗಿ ಬರುವ ಜನರಿಗೆ ಅಡ್ಡ ಹಾಕುತ್ತಂತೆ, ಇದ್ದಕ್ಕಿದ್ದಂತೆ ಮಾಯವಾಗುತ್ತಂತೆ.
ಇದೆ ಇದೆ ಸರ್, ಮೋಹಿನಿ ಇದೆ ಸರ್, ನೋಡಿದ್ದೀವಿ.
ಇವರು ಶಿವರಾಜು, ಒಬ್ಬ ಫೋಟೋಗ್ರಾಫರ್.
ಒಂದಿನ ಇವರು ಈ ರಸ್ತೆಗೆ ಹತ್ತಿರವಿರುವ ಒಂದು ದಾರಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮಕ್ಕೆ ಫೋಟೋ ತೆಗೆಯಲು ಹೋಗಿರುತ್ತಾರೆ. ಆ ಸಮಯದಲ್ಲಿ ಇವರು ಈ ರಸ್ತೆಯ ಮುಖಾಂತರವೇ ಹಾದು ಹೋಗಿ ತಮ್ಮ ಊರನ್ನ ಸೇರಬೇಕಾಗಿತ್ತು. ಅದರಂತೆ ಕಾರ್ಯಕ್ರಮ ಮುಗಿಸಿಕೊಂಡು ರಸ್ತೆಯ ಮೂಲಕ ಮನೆಗೆ ಹೊರಟಿರುತ್ತಾರೆ. ಆಗ ಆಲದ ಮರದ ಈ ರಸ್ತೆಯ ಸ್ಥಳ ಬರುತ್ತಲೇ ಒಮ್ಮೆಲೆ ಇದ್ದಕ್ಕಿದ್ದಂತೆ ಇವರ ಮುಂದೆ ಒಂದು ಬಿಳಿಯ ಆಕಾರ ಪಾಸಾದಂತಾಗುತ್ತೆ. ಗಾಬರಿಯಲ್ಲಿ ಅದನ್ನ ನೋಡುತ್ತಲೇ ಆ ರೂಪ ಆಲದ ಮರದ ರೆಂಬೆಯ ಮೇಲೆ ಕಾಣುತ್ತೆ.
ಅದೇ ಏನೋ ಸಡನ್ನಾಗಿ ನನ್ನ ಹತ್ರಕ್ಕೆ ಬಂದಾಗಾಯಿತು. ಬಂದಾಗ ಆದಮೇಲೆ ಕೊಂಬೆ ಇದೆಲ್ಲ ಮೇಲ್ಗಡೆ ಅಲ್ಲಿಂದ ಏನೋ ಬಿದ್ದಂಗೆ ಆಯ್ತು ಅಷ್ಟೇ. ಬಿದ್ದಂಗೆ ಆದಾಗೆ ನನಗೆ ಫುಲ್ಲು ಜ್ವರ, ಫುಲ್ಲು ಬೆಂತೋಗ್ಬಿಟ್ಟೆ ಅಲ್ಲೇ.
ಇವರಿಗೆ ತಮ್ಮ ಗ್ರಹಗತಿ ಕೆಟ್ಟಂತೆ ಭಾಸವಾಗಿ ಬದುಕಿದ್ರೆ ಸಾಕಪ್ಪ ಎಂದು ಅಲ್ಲಿಂದ ಬೈಕ್ ಓಡಿಸಿಕೊಂಡು ಬಂದಿದ್ದರಂತೆ.
ಅಲ್ಲಿಂದ ಬಿದ್ದು ಕೆಡ್ದು ಹಾಗೆ ಫುಲ್ಲು ಗಾಡಿ ಫುಲ್ ಫಾಸ್ಟಲ್ಲೇ ಓಡಿಸ್ತಾ ಬಂದ್ಬಿಟ್ಟೆ ಹಂಗೆ.
ಈಗಲೂ ಅದನ್ನ ನೆನೆಸಿಕೊಂಡ್ರೆ ಇವರ ಮೈ ಜುಮ್ಮೆನ್ನುತ್ತಂತೆ.
ನನಗೆ ಅವತ್ತು ಆದಾಗಿಂದ ನನಗೆ ಒಂದು ವಾರ ಜ್ವರ ಬಂದು ಹುಷಾರಿಲ್ಲದೆ ಫುಲ್ಲು ಹೆದರ್ಬಿಟ್ಟಿದೆ.
ಈ ರಸ್ತೆಯಲ್ಲಿ ಮೋಹಿನಿ ಇರುವ ಕತೆ ಇಂದು ನಿನ್ನೆಯದಲ್ಲ. ಸುಮಾರು ವರುಷಗಳ ಹಿಂದೆ ಈ ರಸ್ತೆ ಕಾಡು ರಸ್ತೆಯಾಗಿತ್ತಂತೆ. ಆ ಸಮಯದಲ್ಲಿ ಈ ರಸ್ತೆಯಲ್ಲಿ ಮೋಹಿನಿ ಓಡಾಡ್ತಾ ಇದ್ದಳಂತೆ ಎಂದು ಸ್ಥಳೀಯರು ಹೇಳುತ್ತಾರೆ. ಇಲ್ಲಿಗೆ ಬರುವ ಜನರನ್ನ ಹೆದರಿಸುವ ಜೊತೆಗೆ ಕೆಲವೊಂದು ಸಾರಿ ಅಪಘಾತಗಳನ್ನ ಉಂಟು ಮಾಡಿ ಪ್ರಾಣ ತೆಗೀತಾ ಇದ್ಲಂತೆ.
ಇಲ್ಲ ಅಡ್ಡ ಹಾಕೋದಲ್ಲ, ಸಡನ್ಲಿ ಗಾಡಿ ಹೋಗ್ತಾರೆ, ಸಡನ್ಲಿ ಮುಂದೆ ಪಾಸ್ ಆಗಿಬಿಡ್ತದೆ. ಆವಾಗ ಚಕ್ ಅಂತ ಬ್ರೇಕ್ ಹಾಕಿದಾಗ ಇಲ್ಲ ಗಾಡಿನೇ ಸ್ಕಿಡ್ ಆಗ್ಬಿಡುತ್ತೆ, ಇಲ್ಲ ಗಾಡಿನೇ ಪಾಸ್ ಆಗಲ್ಲ.
ಅದು ಈಗಲೂ ಮುಂದುವರೆದಿದೆಯಂತೆ. ಮೊನ್ನೆ ಮೊನ್ನೆಯಷ್ಟೇ ಈ ರಸ್ತೆಯಲ್ಲಿ ಒಂದು ಅಪಘಾತ ಸಂಭವಿಸಿದೆ. ಈ ಅಪಘಾತ ನಡೆದ ಬಗೆಯನ್ನ ಗ್ರಹಿಸಿಕೊಂಡರೆ ಎಂಥವರು ಕೂಡ ಅಚ್ಚರಿ ಪಡದೆ ಇರಲಾರರು. ಯಾಕಂದ್ರೆ ಆ ಅಪಘಾತ ರಸ್ತೆಯಲ್ಲಿ ವಾಹನಗಳ ಮಧ್ಯದಲ್ಲಿ ಆದ ಅಪಘಾತವಲ್ಲ. ಮೇಲಾಗಿ ಬಸ್ಸಿನ ಟಾಪ್ ಮೇಲೆ ಕುಳಿತು ಬರ್ತಾ ಇದ್ದ ಜನರಿಗೆ ರಸ್ತೆಯ ಪಕ್ಕದಲ್ಲಿರುವ ಆಲದ ಮರದ ರೆಂಬೆ ಹೊಡೆದು ಗಾಡಿಯಿಂದ ಕೆಳಗುರುಳಿ ಪ್ರಾಣ ತೆಗೆದ ಅಪಘಾತ. ಈ ಅಪಘಾತದಲ್ಲಿ ಒಂದೇ ಸಲಕ್ಕೆ ಸತ್ತವರು 6 ಜನ.
ಹಾಂ, ಆಕ್ಸಿಡೆಂಟ್ ಆಗ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ ಇಲ್ಲಿ ಒಂದು 6-7 ಜನ ಸತ್ತೋಗ್ಬಿಟ್ಟಿದ್ರು. ಮತ್ತು ಮರ ಎಲ್ಲ ಹೋಗ್ತಾ ಇದ್ದಂಗೆ ಇದ್ದಕ್ಕಿದ್ದಂಗೆ ಮುರಿದು ಬೀಳೋದು.
ಆ ಅಪಘಾತದಲ್ಲಿ ಸತ್ತವರ ಆತ್ಮಗಳೆಲ್ಲ ಈ ರಸ್ತೆಯಲ್ಲಿ ಓಡಾಡ್ತಾ ಇವೆಯಂತೆ. ಅವೆಲ್ಲ ಸೇರಿ ಮೊದಲಿನಿಂದಲೂ ಈ ರಸ್ತೆಯಲ್ಲಿರುವ ಮೋಹಿನಿಯ ಜೊತೆ ಸೇರಿವೆಯಂತೆ. ಅವೆಲ್ಲ ಕೂಡಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದೇ ಈ ರಸ್ತೆಗೆ ಬರುವ ಜನರ ಕಣ್ಣ ಮುಂದೆ ಕಾಣಿಸಿಕೊಂಡು ಭಯಭೀತಿ ಮೂಡಿಸ್ತಾ ಇವೆಯಂತೆ. ಅಷ್ಟೇ ಅಲ್ಲ, ಒಂಟಿಯಾಗಿ ಬರುವ ಸುಮಾರು ಜನರಿಗೆ ಅಲ್ಲಿ ಅಪಘಾತಗಳು ಉಂಟು ಮಾಡುವುದರ ಮೂಲಕ ತಮ್ಮ ಹತ್ತಿರ ಕರೆದುಕೊಂಡಿವೆಯಂತೆ. ಈಗಲೂ ಸಾಯಿಸಿ ತನ್ನ ಹತ್ತಿರ ಕರೆಸಿಕೊಳ್ಳುತ್ತಾ ಇವೆಯಂತೆ.
ಇಲ್ಲೆಲ್ಲ ಸರಿಯಿಲ್ಲ ಜಾಗ, ಅಲ್ಲಿ 6 ಜನ ಸತ್ತೋಗಿದ್ದಾರೆ, ಅಲ್ಲೆಲ್ಲ ಆತ್ಮಗಳು ಓಡ್ತವೆ, ನೀವು ಒಬ್ಬೊಬ್ಬನೇ ಹೋಗ್ಬೇಡ ನೈಟ್ ಟೈಮು ಅಂತೆಲ್ಲ ಹಿರೀಕರು ಹೇಳಿದ್ದಾರೆ.
ಈ ಮೋಹಿನಿಯ ಭಯ ಬರೀ ಗಂಡಸರಿಗಷ್ಟೇ ಅಲ್ಲ, ಹೆಂಗಸರಿಗೂ ಕೂಡ ಆಗಿದ್ದುಂಟು. ಇವರು ದೀಪ, ಗೃಹಿಣಿ. ಈ ರಸ್ತೆಗೆ ಹತ್ತಿರವಿರುವ ಊರಿನವರು. ಇವರು ಕೂಡ ಈ ರಸ್ತೆಯಲ್ಲಿ ವಿಚಿತ್ರಗಳನ್ನ ಕಂಡಿದ್ದಾರೆ. ಅದೊಂದು ದಿನ ಈ ರಸ್ತೆಗೆ ಹತ್ತಿರವಿದ್ದ ಇವರ ಗೆಳತಿ ಮನೆಗೆ ಇವರ ಮನೆಯವರ ಜೊತೆ ಹೋಗಿರ್ತಾರೆ. ವಾಪಸ್ಸು ಬರುವಾಗ ರಾತ್ರಿಯಾಗತ್ತೆ. ಅದು ಅಮಾವಾಸ್ಯೆಯ ದಿನ ಕೂಡ ಆಗಿರುತ್ತೆ. ಆ ರಸ್ತೆಯ ವಿಚಿತ್ರಗಳ ಬಗ್ಗೆ ಗೊತ್ತಿದ್ರೂ ಅನಿವಾರ್ಯವಾಗಿ ಆ ರಸ್ತೆಯ ಮೂಲಕವೇ ಬರಬೇಕಾಗಿರುತ್ತೆ. ಆ ಬರುವ ಸಮಯದಲ್ಲಿ ರಸ್ತೆಯ ಮಧ್ಯದಲ್ಲಿ ಬಂದಾಗ ರಸ್ತೆ ಪಕ್ಕದಲ್ಲಿದ್ದ ಆಲದ ಮರಗಳಲ್ಲಿ ವಿಚಿತ್ರ ಧ್ವನಿ ಕೇಳಿ ಬಂದಿತ್ತಂತೆ. ಅಷ್ಟೇ ಅಲ್ಲದೆ ಬಿಳಿಯ ಆಕಾರವೊಂದು ಅಲ್ಲಿಂದ ಗೋಚರವಾಗಿ ಮಾಯವಾಗಿತ್ತಂತೆ. ಹೆದರಿದ ಇವರು ಮನೆಗೆ ಬಂದ ಮೇಲೆ ಚಳಿ ಜ್ವರ ಆವರಿಸಿ ಮಲಗಿದ್ದರಂತೆ. ಆ ಘಟನೆಯನ್ನ ಇಂದಿಗೂ ಕೂಡ ಜ್ಞಾಪಿಸಿಕೊಂಡ್ರೆ ಭಯ ಬೀಳ್ತಾರೆ.
ಗೆಜ್ಜೆ ಸೌಂಡ್ ಆಗಲಿ, ಒಂಥರ ಅಕ್ಕಪಕ್ಕ ಸೈಡು ಏನೇನೋ ಶಬ್ದಗಳಾಗಲಿ ಬರ್ತಾ ಇದ್ದಾವೆ. ಮತ್ತು ಗೆಜ್ಜೆ ಶಬ್ದ ಆಗಲಿ, ಯಾರೋ ಹೋಗೋ ರೀತಿ ಈ ಥರ ಬರ್ತಾ ಇದ್ದಾವೆ. ಭಯ ಆಯಿತು. ತುಂಬ ಜನನೂ ಹೇಳ್ತಾ ಇದ್ದಾರೆ, ಅಲ್ಲಿ ವಾತಾವರಣ ಎಲ್ಲ ಚೆನ್ನಾಗಿಲ್ಲ, ಇಲ್ಲೆಲ್ಲ ಇಷ್ಟೊತ್ತೆಲ್ಲ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ.
ಇಂತಹ ಅನುಭವಗಳು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಂದು ಹಲವಾರು ಜನರಿಗೆ ಈಗಲೂ ಆಗ್ತಾ ಇವೆ. ಹಿಂದೆ ಒಂದು ಸಾರಿ ಒಂದು ರಹಸ್ಯಕಾರಕ ಬೆಟ್ಟದ ಮಾಹಿತಿ ನೀಡಿದ್ದ ರಾಜುವಿನಿಂದ ಈ ಮಾಹಿತಿ ನಮಗೆ ಸಿಕ್ಕಿತ್ತು. ಕೂಡಲೇ ನಾವು ಆ ರಸ್ತೆಯ ರಹಸ್ಯ ಬಯಲು ಮಾಡಲು ನಿರ್ಧರಿಸಿದ್ದೆವು. ರಾಜು ಕೂಡ ಈ ರಸ್ತೆಯ ರಹಸ್ಯ ಬಯಲು ಮಾಡಲು ನಮ್ಮ ಜೊತೆ ಬಂದಿದ್ದ. ಆ ಊರಿನ ದಾರಿ ಹಿಡಿದು ಹೊರಟಿತ್ತು ನಮ್ಮ ತಂಡ.
ಆ ರಸ್ತೆ ಇರುವ ಊರಿನ ದಾರಿ ಹಿಡಿದು ಹೊರಟಿದ್ದ ನಮ್ಮ ತಂಡ ಆ ರಸ್ತೆ ತಲುಪುತ್ತಾ ಮುಂದೇನಾಗುತ್ತೆ ಅಂತ ನೋಡೋಣ ಒಂದು ಬ್ರೇಕ್ ಆದ್ಮೇಲೆ. ಆ ರಸ್ತೆಗೆ ಹೋಗುವ ದಾರಿ ಹಿಡಿದು ಹೊರಟಿದ್ದ ನಮ್ಮ ತಂಡ ಆ ರಸ್ತೆಗೆ ಹತ್ತಿರವಿರುವ ಊರನ್ನ ತಲುಪುತ್ತೆ. ಅಲ್ಲಿಗೆ ಬರ ಹೇಳಿದ್ದ ಸ್ಥಳೀಯರು ಸಿಗ್ತಾರೆ. ಅವರು ನೇರವಾಗಿ ಆ ರಸ್ತೆಯತ್ತ ಕರೆದೊಯ್ಯುತ್ತಾರೆ. ಮುಂದೇನಾಗುತ್ತೆ ಬನ್ನಿ ನೋಡೋಣ.
ರಾತ್ರಿಗೆ ಆ ರಸ್ತೆಗೆ ಹತ್ತಿರವಿರುವ ಊರನ್ನ ತಲುಪಿದ್ದೆವು.
ಅಲ್ಲಿ ಏನೇನೋ ಕಾಣಿಸ್ಕೊಂಡು ಬೈಕೆಲ್ಲ ಬಿಟ್ಟು ಓಡೋಗಿದ್ರು.
ಮೂವರು ಸ್ಥಳೀಯರು ಅಪಾಯಕಾರಿ ರಸ್ತೆಯನ್ನ ತೋರಿಸಲು ನಮ್ಮ ದಾರಿ ಕಾಯುತ್ತಾ ಆ ಊರಿನ ಬಸ್ ನಿಲ್ದಾಣದ ಹತ್ತಿರ ನಿಂತಿದ್ರು.
ನೆಕ್ಸ್ಟ್ ಧೈರ್ಯ ಮಾಡಿ ಅವರು ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಬೈಕೆಲ್ಲ ತಗೊಂಡ್ಬಂದು ತೋರಿಸಿದ್ರು. ಆ ಕಡೆ ಹೋಗ್ತಾ ಇದ್ರು.
ನಾವು ಅಲ್ಲಿಗೆ ಹೋಗುತ್ತಲೇ ನಮ್ಮನ್ನ ಸ್ವಾಗತಿಸಿದ್ದರು.
ನೋಡೋಣ ಸರ್, ಸಿಗ್ತಾರೆ ಅವರು. ಇನ್ ಕೇಸ್ ಅವ್ರು ಸಿಕ್ಕಿದ್ರೆ.
ಸರ್, ಇಲ್ಲಿ ದೊಡ್ಡವರೆಲ್ಲ ಹೇಳ್ತಾ ಇದಾರೆ ಆ ಜಾಗ ಸರಿ ಇಲ್ಲ ಅಂತ.
ನಾವು ಅವರನ್ನ ಅಲ್ಲಿಂದ ಕರೆದುಕೊಂಡು ಆ ರಸ್ತೆಯ ದಾರಿ ಹಿಡಿದು ಹೊರಟಿದ್ದೆವು.
ನೋಡಿ, ನಾವು ತೋರಿಸ್ತೀವಿ, ಎಲ್ಲ ನಿಮಗೆ ಸೇರಿದ್ದು.
ಗಾಡಿ ಹೊರಟ ಮೇಲೆ ನಿಧಾನಕ್ಕೆ ಅವರು ಒಬ್ಬೊಬ್ಬರಾಗಿ ಆ ರಸ್ತೆಯಲ್ಲಿ ತಮಗಾದ ಭಯಾನಕ ಅನುಭವಗಳನ್ನ ಹೇಳತೊಡಗಿದ್ರು.
ಸುಮಾರು ಜನಕ್ಕೆ ಭಯಾನಕ ಅನುಭವ ಆಗಿದೆ.
ಆಗಿದೆ ಸರ್, ಭಯಾನಕ ಅನುಭವ ಆಗಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ ಸರ್ ಇಲ್ಲಿ.
ಒಂಥರ ಭಯಾನಕ ಶಬ್ದಗಳು ಬರ್ತವೆ ಸರ್. ಆಮೇಲೆ ನಾಯಿಗಳು ಜಾಸ್ತಿ ಬೊಗಳೋದು ಹುಣ್ಣಿಮೆ ದಿನ.
ಇಂತಹ ವಿಚಿತ್ರಗಳು ಈ ರಸ್ತೆಗೆ ಬಂದ ಹಲವರಿಗೆ ಆಗಿವೆ. ಗಾಡಿ ಹೊರಟ ತಕ್ಷಣ ಸ್ಥಳೀಯರು ಒಬ್ಬೊಬ್ಬರಾಗಿ ಆ ರಸ್ತೆಯಲ್ಲಿ ಒಂಟಿಯಾಗಿ ಬರುವಾಗ ತಮಗಾದ ಭಯಾನಕ ಅನುಭವಗಳನ್ನ ಹೇಳತೊಡಗಿದ್ರು. ಇವರು ಪ್ರಸನ್ನ, ಎಲೆಕ್ಟ್ರಿಷಿಯನ್. ಒಂದು ದಿನ ಪಕ್ಕದ ಊರಲ್ಲಿ ಕೆಲಸ ಮುಗಿಸಿ ಮನೆಗೆ ಒಬ್ಬರೇ ಈ ರಸ್ತೆಯ ಮೂಲಕ ನಡೆದು ಬರ್ತಾ ಇರ್ತಾರೆ. ಆಗ ರಾತ್ರಿಯ ಸಮಯ. ಇದ್ದಕ್ಕಿದ್ದಂತೆ ಇವರ ಮುಂದೆ ಏನೋ ಒಂದು ಬಿಳಿಯ ಆಕಾರ ಪಾಸಾದಂತಾಗುತ್ತೆ.
ವೈಟು ಪಾಸ್ ಆಗಿತ್ತು, ವೈಟ್ ಬಟ್ಟೆ ಇದೆಯಲ್ಲ ಆ ರೀತಿ ಪಾಸ್ ಆಗಿತ್ತು ಅಷ್ಟೇ.
ಹೆದರಿದ ಇವರು ಮನೆ ಸೇರಲು ಹರಸಾಹಸ ಪಟ್ಟಿದ್ದರಂತೆ. ಇನ್ನು ಎಂದಿಗೂ ಕೂಡ ಒಂಟಿಯಾಗಿ ಆ ರಸ್ತೆಯ ಕಡೆಗೆ ಹೋಗುವುದಿಲ್ಲ ಅಂತಾರೆ.
ಒಂದು ವರ್ಷನೇ ಬಿಟ್ಬಿಟ್ಟಿದೆ, ಹೋಗ್ತಾ ಇರಲಿಲ್ಲ. ಮತ್ತೆ ಮತ್ತೆ 8 ಗಂಟೆ ಒಳಗಡೆ ಹೋಗ್ಬಿಡ್ತಿದ್ದೆ ಊರಿಗೆ, ಅದರಿಂದ ಮೇಲೆ ಹೋಗ್ತಿರ್ಲಿಲ್ಲ.
ಹಾಗೆ ನಾವು ಪಕ್ಕದಲ್ಲಿದ್ದ ಇನ್ನೊಬ್ಬರನ್ನ ಮಾತನಾಡಿಸಿದಾಗ ಅವರೂ ಕೂಡ ಆ ರಸ್ತೆಯಲ್ಲಿ ತಮಗಾದ ಭಯಾನಕ ಅನುಭವವನ್ನ ಹೇಳಿದ್ರು. ಇವರು ಮಹೇಂದ್ರ, ತರಕಾರಿ ಸಾಗಿಸುವ ಲಾರಿಯ ಡ್ರೈವರ್. ಈ ರಾತ್ರಿಯ ಹೊತ್ತು ಈ ರಸ್ತೆಯ ಮುಖಾಂತರ ಲಾರಿ ಓಡಿಸಿಕೊಂಡು ಹೋಗ್ತಾ ಇರುವಾಗ ಸುಮಾರು ಸಲ ಇವರಿಗೆ ಇವರ ಲಾರಿ ಮುಂದೆ ಬೆಳ್ಳನೆ ಆಕಾರ ಪಾಸಾಗಿತ್ತಂತೆ. ಅದನ್ನ ನೋಡಿ ಇವರು ಹೆದರಿದ್ದಾರಂತೆ. ಈಗ ಮತ್ತೆ ಒಂಟಿಯಾಗಿ ರಾತ್ರಿ ಹೊತ್ತು ಆ ರಸ್ತೆಗೆ ಹೋಗುವುದಿಲ್ಲ ಎನ್ನುತ್ತಾರೆ ಇವರು.
ಆ ಮರದ ಹತ್ರ ಏನೋ ಸಡನ್ನಾಗಿ ಏನೋ ಪಾಸ್ ಆಯಿತು ಅನ್ನೋಂಗೆ ನಾವು ಆಗ ಗಾಡಿ ವಿಚಲಿತನಾಗಿ ನಾನು ಸೈಡ್ಗೆ ಫುಟ್ಪಾತ್ಗೆಲ್ಲ ಹೋಗಿ ಫುಲ್ ಭಯ ಆಗ್ಬಿಟ್ಟು ಒಂದು ವಾರ ಗಾಡಿಗೆ ಎತ್ತಲಿ ಈ ರೂಟೇ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ಸರ್.
ಇವರು ಶಿವಕುಮಾರ್, ಈ ರಸ್ತೆಗೆ ಹತ್ತಿರವಿರುವ ಜಮೀನಿನ ರೈತರು. ಪ್ರತಿದಿನ ಜಮೀನಿನಲ್ಲಿ ಬೇಗ ಬೇಗನೆ ಕೆಲಸ ಮುಗಿಸಿ ಮನೆ ಸೇರ್ತಾ ಇದ್ರು ಇವರು. ಆದರೆ ಒಂದು ದಿನ ಮೈ ಮರೆತು ಕೆಲಸ ಮಾಡುವಾಗ ರಾತ್ರಿಯಾಗಿದ್ದು ಗೊತ್ತಾಗುವುದಿಲ್ಲ. ಮೊದಲೇ ಆ ರಸ್ತೆಯ ಬಗ್ಗೆ ಗೊತ್ತಿದ್ದ ಇವರು ಹೆದರುತ್ತಲೇ ಆ ರಸ್ತೆಗೆ ಬರುತ್ತಾರೆ. ಆಗ ಇವರಿಗೂ ಕೂಡ ವಿಚಿತ್ರ ಆಕಾರ ಕಾಣಿಸಿಕೊಂಡು ಭಯ ಬೀಳಿಸಿದೆ.
ಆ ದಿನ ತುಂಬ ಲೇಟಾಗಿತ್ತು ಸರ್. ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಅಮಾವಾಸ್ಯೆ ಬೇರೆ ಅವತ್ತು. ಆ ಅಮಾವಾಸ್ಯೆ ದಿನ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಏನೋ ಒಂದು ರೀತಿ ಸೌಂಡ್ ಆದಂಗೆ ಆಯಿತು. ನಾನು ತಿರುಗಿ ನೋಡಿದೆ. ತಿರುಗಿ ನೋಡಿದಾಗ ಒಂಥರ ವೈಟ್ ವೈಟ್ ಹೋದಂಗೆ ಆಯಿತು. ಪುನಃ ತಿರುಗಿ ನೋಡೋ ಅಷ್ಟರಲ್ಲಿ ಒಂದು ಮರದ ಕೊಂಬೆ ಮುರಿದು ನರ್ರಂತ ಸೌಂಡ್ ಬಂತು. ನೋಡೋ ಅಷ್ಟರಲ್ಲಿ ಏನೂ ಕಾಣ್ತಾನೇ ಇಲ್ಲ.
ಆ ಭಯಾನಕ ಅನುಭವ ಆದಾಗಿನಿಂದ ಇವರು ಆ ರಸ್ತೆಯತ್ತ ಹೋಗುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ.
ಸುಮಾರು ಜನ ಹೇಳಿದ್ರು ಈ ಥರ ಹಿಂಗೆ ಆಯ್ತದೆ ಈ ರೋಡಲ್ಲಿ, ಹಿಂಗೆ ಹಿಂಗೆ ಅಂತ. ಅವತ್ತಿನಿಂದ ನಾನು ಆ ಟೈಮಿಂಗ್ಸ್ನ ಚೇಂಜ್ ಮಾಡಿಬಿಟ್ಟೆ ಸರ್. 7 ಗಂಟೆ ಒಳಗಡೆ ಮನೆಗೆ ಸೇರ್ಕೊತೀನಿ.
ಇವರಷ್ಟೇ ಅಲ್ಲ, ಈ ರಸ್ತೆಯಲ್ಲಿ ಓಡಾಡುವ ಎಷ್ಟೋ ಜನರು ಕೂಡ ಒಬ್ಬೊಬ್ಬರೇ ರಾತ್ರಿ ಹೊತ್ತು ಈ ರಸ್ತೆಗೆ ಬರುವುದಿಲ್ಲ. ಇಬ್ಬರು ಮೂವರು ಜನ ಸೇರಿ ಧೈರ್ಯ ಮಾಡಿ ಈ ರಸ್ತೆಯಲ್ಲಿ ಪಾಸಾಗ್ತಾರೆ.
ರಾತ್ರಿ ಹೊತ್ತು ಯಾರೂ ಓಡಾಡಲ್ಲ ಸರ್. ಹೋದ್ರೂ 3 ಜನ 4 ಜನ ಈ ರೀತಿ ಹೋಯ್ತಾರೆ ಬರ್ತಾರೆ ಅಷ್ಟೆ. ಲಾರಿಗಳು ಓಡಾಡ್ತವೆ ಸರ್.
ಅವರೆಲ್ಲ ತಮ್ಮ ಅನುಭವಗಳನ್ನು ಹೇಳುವಷ್ಟರಲ್ಲಿ ಆ ರಸ್ತೆ ಸಮೀಪಿಸಿತ್ತು. ಆ ರಸ್ತೆ ಸ್ವಲ್ಪ ದೂರದಲ್ಲಿರುವಂತೆ ಗಾಡಿ ನಿಲ್ಲಿಸಲು ಹೇಳಿದ್ರು ಸ್ಥಳೀಯರು. ಆನಂತರ ಕೆಳಗಿಳಿದ ಅವರು, ನಾವು ಆ ಆಲದ ಮರದ ರಸ್ತೆಗೆ ಬರುವುದಿಲ್ಲ, ನೀವು ಮಾತ್ರ ಹೋಗಿ, ನಾವು ಇಲ್ಲೇ ಇದ್ದು ಕಾಯ್ತಾ ಇರ್ತೇವೆ ಎಂದು ಹೇಳಿ ಅಲ್ಲಿಯೇ ಉಳಿದುಕೊಂಡಿದ್ರು.
ಭಯ ಆಗತ್ತೆ, ನೀವು ಹೋಗಿದ್ರೆ ನೀವು ಹೋಗಿ,
ಈಗ ಯಾವ ತರ
ಇಲ್ಲ ಸರ್,
ನಾವು ಇಲ್ಲೇ ಇರ್ತೀವಿ.
ಏನು ಭಯ ನೋಡೋಣ.
ನಿಮ್ಮ ಮನೆ ಬರ ನೀವು ತೋರಿಸಿದ್ವಿ ಜಾಗ. ಈಗ ನಿಮ್ಮ ಮನೆ ಬರ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಈಗ ನಾವು ಹೋಯ್ತೀವಿ.
ಏನ್
ನಿಮ್ಗೆ ಭಯ ಆಗತ್ತೆ ಏನು ಬರಲ್ಲ, ನೀವು ಹೋಗಿದ್ರೆ ಹೋಗಿ.
ಭಯ ಆಗುತ್ತೆ.
ಜೊತೆ ಕರ್ಕೊಂಡು ಹೋಗೋಣ ಏನಂತ ಲೋಕಲ್ ಇದಾರೆ.
ಇಲ್ಲ ಸರ್, ನಾವು ಗಾಡೀಲಿ ಇರ್ತೀವಿ, ನೀವು ಹೋಗಿದ್ ಬನ್ನಿ.
ನಾವು ಅವರ ಹೆದರಿಕೆಯನ್ನ ಗ್ರಹಿಸಿದ ಮೇಲೆ ಅವರನ್ನ ಆ ರಸ್ತೆಗೆ ಕರೆಯುವುದು ವ್ಯರ್ಥ ಪ್ರಯತ್ನವೆನಿಸಿತ್ತು. ಅವರನ್ನ ಗಾಡಿ ಹತ್ತಿರವೇ ಇರಿ, ನಾವು ಬೆಳಗ್ಗೆ ಬರ್ತೀವಿ ಎಂದು ಹೇಳಿ ನಮ್ಮ ಡ್ರೈವರ್ ಜೊತೆ ಅವರನ್ನ ಬಿಟ್ಟು ನಾವು ಮಾತ್ರ ಆ ರಸ್ತೆ ಕಡೆಗೆ ಹೆಜ್ಜೆ ಹಾಕಿದ್ದೆವು.
ಆ ಸ್ಥಳೀಯರನ್ನೆಲ್ಲ ದೂರದಲ್ಲಿಯೇ ಬಿಟ್ಟು ಆ ರಸ್ತೆಯತ್ತ ಹೆಜ್ಜೆ ಹಾಕಿದ್ದ ನಮ್ಮ ತಂಡಕ್ಕೆ ಮುಂದೆ ಕಂಡದ್ದೇನು, ಅಲ್ಲಿ ನಮ್ಮ ತಂಡಕ್ಕಾದ ಅನುಭವಗಳೇನು ನೋಡೋಣ ಒಂದು ಬ್ರೇಕ್ ಆದ್ಮೇಲೆ.
ಸ್ಥಳೀಯರನ್ನ ಆ ರಸ್ತೆಯಿಂದ ದೂರದಲ್ಲಿ ಬಿಟ್ಟು ಆ ರಸ್ತೆಗೆ ಬಂದ ನಮ್ಮ ತಂಡ ಆ ರಸ್ತೆಯಲ್ಲಿ ಹೆಜ್ಜೆ ಹಾಕುತ್ತೆ. ಆಗ ಕೆಲವೊಂದು ವಿಚಿತ್ರ ಅನುಭವಗಳು ನಮ್ಮ ತಂಡಕ್ಕೂ ಎದುರಾಗಿದ್ದುವು.
ಆ ಭಯಾನಕ ರಸ್ತೆಯಿಂದ ಸ್ವಲ್ಪ ದೂರದಲ್ಲಿ ಗಾಡಿ ನಿಲ್ಲಿಸಿ ಸ್ಥಳೀಯರನ್ನ ಅಲ್ಲಿ ಇರಲು ಹೇಳಿ ನೇರವಾಗಿ ಆ ರಸ್ತೆಯತ್ತ ಹೆಜ್ಜೆ ಹಾಕಿತ್ತು ನಮ್ಮ ತಂಡ. ಆ ರಸ್ತೆಯ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಆಲದ ಮರಗಳು ಎತ್ತರವಾಗಿ ಆ ರಸ್ತೆಗೆ ಮಹಾದ್ವಾರದಂತೆ ಕಾಣ್ತಾ ಇದ್ವು. ನಾವು ರಸ್ತೆಯಲ್ಲಿ ಆ ಅಕ್ಕಪಕ್ಕದ ಮರಗಳನ್ನ ನೋಡುತ್ತಾ ಹೆಜ್ಜೆ ಹಾಕಿದ್ದೆವು. ಅದು ಸುಮಾರು 2 ಕಿಲೋಮೀಟರ್ನಷ್ಟು ಉದ್ದದ ರಸ್ತೆ. ಆ ಇಡೀ ರಸ್ತೆಯ ಅಕ್ಕಪಕ್ಕಕ್ಕೆಲ್ಲ ಆ ಆಲದ ಮರಗಳೇ ರಸ್ತೆಗೆ ಕೊಡೆಯಂತೆ ನಿಂತಿದ್ವು. ಆ ರಸ್ತೆಯ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ನಡೆದು ಹೋಗಬೇಕು. ಆ ರಸ್ತೆಯ ಮರಗಳ ಕೆಳಗೆ ಇಡೀ ರಾತ್ರಿ ಮಲಗಿ ಅಲ್ಲಿ ನಿಜಕ್ಕೂ ಏನಿದೆ ನೋಡಲೇಬೇಕು ಎಂದು ನಿರ್ಧರಿಸಿತ್ತು ನಮ್ಮ ತಂಡ. ನಮ್ಮ ತಂಡದ ಎಲ್ಲರ ನಿರ್ಧಾರವು ಆ ರಸ್ತೆಯ ರಹಸ್ಯವನ್ನ ಬಯಲು ಮಾಡುವುದಾಗಿತ್ತು. ಆ ರಸ್ತೆಯಲ್ಲಿ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ 6 ಜನರನ್ನ ಒಂದೇ ಸಲಕ್ಕೆ ಬಲಿ ತೆಗೆದುಕೊಂಡ ಮರದ ಸ್ಥಳ ಸಿಕ್ಕಿತ್ತು. ಆ ಮರದಲ್ಲಿದ್ದ ಆಲದ ಮರದ ರೆಂಬೆ ತೀರಾ ಕೆಳಗಿತ್ತು. ಈ ರಸ್ತೆಗೆ ಬರುವ ಎತ್ತರವಾದ ಗಾಡಿಗಳ ಟಾಪ್ಗೆ ತಗುಲುವಂತಿತ್ತು. ಅದನ್ನು ನೋಡಿದರೆ ಖಂಡಿತ ಬಸ್ ಇಲ್ಲವೇ ಲಾರಿಗಳ ಟಾಪ್ ಮೇಲೆ ಕುಳಿತು ಬರುವ ಜನರ ತಲೆಗಳಿಗೆ ತಗುಲಿ ಅವರ ಪ್ರಾಣ ತೆಗೆಯುವುದರಲ್ಲಿ ಅನುಮಾನವಿರಲಿಲ್ಲ. ಅದರಂತೆಯೇ ಗೊತ್ತಿಲ್ಲದೆ ಬಸ್ಸಿನ ಮೇಲ್ಭಾಗದಲ್ಲಿ ಕುಳಿತು ಆ ರಸ್ತೆಗೆ ಬಂದ 6 ಜನ ಸತ್ತಿರ್ಬೋದು ಎಂದೆನಿಸಿತ್ತು. ಆ ಸ್ಥಳವನ್ನು ನೋಡಿಕೊಂಡು ನಾವು ಮತ್ತೆ ಮುಂದೆ ಹೆಜ್ಜೆ ಹಾಕಿದ್ದೆವು. ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ಆ ರಸ್ತೆಯ ಪಕ್ಕದ ಆಲದ ಮರದ ಒಂದು ರೆಂಬೆಯ ಹತ್ತಿರ ಬಿಳಿಯ ಆಕಾರವೊಂದು ಕಂಡಿತು. ಒಂದು ಕ್ಷಣ ಎಲ್ಲರೂ ಹೆದರಿದ್ದೆವು.
ಇದು ಏನೋ ಹೋಯ್ತಿದೆ.
ಹಾ, ನೋಡಿ ನೋಡಿ, ಏನೋ ಬಟ್ಟೆ ಬಟ್ಟೆ ಇದಲ್ವಾ ಅದು?
ಆ ಬಿಳಿಯ ಆಕಾರ ಆ ಜಾಗದಿಂದ ಕದಲದೆ ಅಲ್ಲಿಯೇ ಇತ್ತು. ನಾವು ಧೈರ್ಯ ಮಾಡಿ ಅದು ಏನಿದೆ ನೋಡಲೇಬೇಕೆಂದು ಹತ್ತಿರ ಹೋಗಿ ನೋಡಿದ್ದೆವು.
ಅದೇನು ವೈಟ್ ಕಾಣ್ತಾ ಇದೆ. ಹಾ, ವೈಟ್ ಇದೆ. ಈ ಕಡೆಯಿಂದ
ಆಗ ಎಲ್ಲರೂ ನಗಾಡುವಂಥ ಸಂಗತಿ ಅದಾಗಿತ್ತು. ಯಾಕಂದ್ರೆ ಆ ಮರದ ಬೇರಿಗೆ ಯಾರೋ ಒಂದು ಬಿಳಿಯ ಗೋಣಿ ಚೀಲವನ್ನ ಕಟ್ಟಿ ಹೋಗಿದ್ರು. ಅದನ್ನ ಎಳೆದು ನೋಡಿದ್ದೆವು.
ಇದನ್ನೇ ನೋಡಿ ಹೆದರಿರ್ಬಾರ್ದು ಯಾಕೆ ಜನ.
ತೆಗೀರಿ ಸರ್.
ಅಲ್ಲಿಂದ ಹಾಗೆ ಮುಂದೆ ಹೆಜ್ಜೆ ಹಾಕಿದ್ದೆವು. ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ಅಲ್ಲಿ ದಟ್ಟ ಮರಗಳ ತುದಿಯಿಂದ ವಿಚಿತ್ರ ಧ್ವನಿ ಕೇಳಿ ಬರತೊಡಗಿತ್ತು. ಅದೆಲ್ಲವನ್ನ ಗಮನಿಸುತ್ತಾ ಹಾಗೆ ಮುಂದೆ ಬಂದಿದ್ದೆವು. ರಸ್ತೆಯ ಒಂದು ತುದಿಯಿಂದ ಮತ್ತೊಂದು ತುದಿಯವರೆಗೆ ಇಡೀ ರಸ್ತೆಯನ್ನೆಲ್ಲ ಸುತ್ತಿದ್ದೆವು. ಕೊನೆಗೆ ವಾಪಸ್ಸು ಬರುವಾಗ ಆ ರಸ್ತೆಯ ಮಧ್ಯಕ್ಕೆ ಬಂದಾಗ ಇದ್ದಕ್ಕಿದ್ದಂತೆ ಒಂದು ಮರದ ರೆಂಬೆಯ ಮೇಲೆ ಬಿಳಿಯ ಆಕಾರವೊಂದು ಕಂಡಿತ್ತು. ನಾವು ಶೂಟ್ ಮಾಡಿ ಪಕ್ಕಕ್ಕೆ ಸರಿಯುವುದರಲ್ಲಿ ಅದು ಮಾಯವಾಗಿತ್ತು. ನಾವೆಲ್ಲ ಬೆಚ್ಚಿ ಬಿದ್ದಿದ್ದೆವು. ಅಲ್ಲಿ ಏನೂ ಇರಲಿಲ್ಲ. ಸ್ವಲ್ಪ ಭಯವೆನಿಸಿತ್ತು. ನಿಧಾನಕ್ಕೆ ಅಲ್ಲಿಂದ ಹೆಜ್ಜೆ ಕಿತ್ತು ಮುಂದೆ ಬಂದಿದ್ದೆವು. ಎಲ್ಲರಲ್ಲೂ ಮೆಲ್ಲನೆ ತಳಮಳ ಶುರುವಾಗಿತ್ತು. ಆ ರೂಪ ಯಾವುದಿರಬಹುದೆಂದು ನೋಡುವಷ್ಟರಲ್ಲಿ ಮಾಯವಾಗಿದ್ದರಿಂದ ನಮಗೆ ಅಚ್ಚರಿ ಎನಿಸಿತ್ತು, ಭಯ ಮೂಡಿಸಿತ್ತು. ಆದರೂ ಧೈರ್ಯಗೆಡದೆ ಇಡೀ ರಸ್ತೆಯನ್ನೆಲ್ಲ ತಿರುಗಿ ಸುಸ್ತಾಗಿದ್ದೆವು. ಕೊನೆಗೆ ಒಂದು ಮರಗಳ ಪೊದೆಯ ಹತ್ತಿರ ಕುಳಿತುಕೊಂಡಿದ್ದೆವು. ಆಗ ಮಧ್ಯರಾತ್ರಿ ಕಳೆದು ಹೋಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಕುಳಿತಲ್ಲಿಯೇ ನಿದ್ರೆಗೆ ಜಾರಿದ್ದೆವು. ಕಣ್ಣು ಬಿಟ್ಟಾಗ ಬೆಳಗು ಹರಿದಿತ್ತು. ಎಲ್ಲರೂ ಎದ್ದು ಆ ರಸ್ತೆಯನ್ನ ಮತ್ತೊಮ್ಮೆ ವೀಕ್ಷಿಸ್ತಾ ಗಾಡಿಯತ್ತ ಹೆಜ್ಜೆ ಹಾಕಿದ್ದೆವು. ಆಗ ದಾರಿಯಲ್ಲಿ ರಾತ್ರಿ ಬಿಳಿಯ ಆಕಾರ ಕಂಡ ಸ್ಥಳವನ್ನ ಹೋಗಿ ನೋಡಿದ್ದೆವು. ಆದರೆ ಅಲ್ಲಿ ಏನೂ ಇರಲಿಲ್ಲ. ಅಲ್ಲಿಂದ ಹಾಗೆ ಮುಂದೆ ಬಂದಿದ್ದೆವು.
ಆ ರಸ್ತೆಗೆ ಬರುವವರನ್ನೆಲ್ಲ ಭಯ ಬೀಳಿಸಿ ಭಯಾನಕವಾಗಿ ಕಾಡುತ್ತಿರುವ ಈ ರಸ್ತೆ ಇರುವುದು chamaraj nagar ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕೋಟೆಕೆರೆ ಊರಿನ ಹೊರವಲಯದ ರಸ್ತೆ. ಆ ರಸ್ತೆಯನ್ನೆಲ್ಲ ಜಾಲಾಡಿದ ಮೇಲೆ ನಮಗೆ ಆ ರಸ್ತೆಯ ಕೆಲವು ವಿಚಿತ್ರಗಳ ಹಿಂದಿನ ರಹಸ್ಯ ಅರಿವಿಗೆ ಬಂದಿತ್ತು. ನಿಜಕ್ಕೂ ಆ ರಸ್ತೆಯಲ್ಲಿ ಏನೂ ಇಲ್ಲ. ಅಲ್ಲಿ ನಡೆಯುವ ಘಟನೆಗಳೆಲ್ಲ ಕೇವಲ ಆಕಸ್ಮಿಕ. ಯಾಕಂದ್ರೆ ಅಲ್ಲಿ ನಡೆಯುವ ಅಪಘಾತಗಳಿಗೆಲ್ಲ ಆ ರಸ್ತೆಯೇ ಕಾರಣ. ಯಾಕಂದ್ರೆ ಈ ರಸ್ತೆ ತುಂಬಾ ಚಿಕ್ಕದಾಗಿದೆ. ಈ ರಸ್ತೆಯಲ್ಲಿ ಬರುವ ವಾಹನ ಚಾಲಕರು ಸ್ವಲ್ಪ ಮೈಮರೆತರು ಅಲ್ಲಿ ಅಪಘಾತ ಖಂಡಿತ. ಅದರ ಜೊತೆಗೆ ಈ ರಸ್ತೆಯ ಬದಿಗಿರುವ ಆಲದ ಮರಗಳು ತುಂಬಾ ದೊಡ್ಡದಾಗಿವೆ. ಅಲ್ಲಿ ಹಲವಾರು ವಿಷಜಂತುಗಳು, ಪಕ್ಷಿಗಳು ಕುಳಿತುಕೊಳ್ಳುವುದು ಸಾಮಾನ್ಯ. ಅವು ರಾತ್ರಿಯ ಹೊತ್ತು, ಅದರಲ್ಲೂ ಜನಜಂಗುಳಿ ಇಲ್ಲದ ವೇಳೆಯಲ್ಲಿ ವಿಚಿತ್ರ ಧ್ವನಿಯಲ್ಲಿ ಕೂಗುತ್ತವೆ. ಬಹುಶಃ ಇಲ್ಲಿ ಬರುವ ಜನ ಆ ಧ್ವನಿಗಳನ್ನ ಕೇಳಿಯೇ ಹೆದರಿರಬಹುದು. ಅಷ್ಟೇ ಅಲ್ಲ, ಕೆಲವೊಂದು ಸಾರಿ ಹುಣ್ಣಿಮೆಯ ರಾತ್ರಿ ಮರಗಳ ಎಲೆಗಳ ಮಧ್ಯದಲ್ಲಿ ಚಂದ್ರನ ಆಕಾರವೂ ಕೂಡ ಬಿಳಿಯ ಆಕಾರದಂತೆ ಕಂಡಿರ್ಬೋದು. ಅದೇ ರೀತಿ ಹಿಂದಿನ ದಿನ ಹುಣ್ಣಿಮೆ ಆಗಿದ್ದರಿಂದ ರಾತ್ರಿ ನಮಗೂ ಆ ಚಂದ್ರನ ಬೆಳಕೆ ಕಂಡಿರಬಹುದು ಅನ್ನೋ ಅನುಮಾನ ಮೂಡಿತ್ತು. ಒಟ್ಟಿನಲ್ಲಿ ಆ ರಸ್ತೆಯಲ್ಲಿ ಯಾವ ದುಷ್ಟ ಶಕ್ತಿಯೂ ಇಲ್ಲ. ಇಲ್ಲಿ ನಡೆಯುವ ಪ್ರತಿಯೊಂದು ವಿಚಿತ್ರಗಳಿಗೂ ವೈಜ್ಞಾನಿಕ ಕಾರಣ ನೀಡಬಹುದು ಎಂದೆನಿಸಿತ್ತು. ಅದೇ ಯೋಚನೆಯಲ್ಲಿಯೇ ವಾಪಸಾಗಿದ್ದೆವು.
ಹೊಂಟೋಗ್ಬಿಟ್ರೆ ನಿಮ್ಮ ಸವಾಸ ಬೇಡ ಅಂತ.
ಹೌದಾ?
ಹೌದಾ? ಏನ್ರಿ ಇದ್ದಿಗಿದೆ?
ಇಲ್ಲಿ ಗಾಡಿ ಮಲ್ಗಾಕ ಹೇಳಿದ್ವಲ್ಲ ಮತ್ತೆ ಅವ್ರಿಗೆ.
ಏ ನಮ್ಮ ಮನ್ಗಲ್ಲ, ನಮಗೆ ಭಯ ಆಗುತ್ತೆ ಅಂತ ಹೋಗ್ಬಿಟ್ರು.
ಹೋಗ್ಬಿಟ್ರಾ?
ಅವಾಗಲೇ ಹೊರಟದ್ರ ರಾತ್ರಿನೇ?
ಬೆಂಗಳೂರು.
ನಾವು ಹೊರಡೋಣ.
ಕೊನೆಗೂ ಆ ರಸ್ತೆಯ ರಹಸ್ಯ ಬಯಲಾಗಿತ್ತು. ಅಲ್ಲಿ ಮಾಮೂಲಾಗಿ ನಡೆಯುವ ಸಂಗತಿಗಳೇ ರಾತ್ರಿಯ ಕತ್ತಲಲ್ಲಿ ಮೌನ ಇರ್ತಾ ಇದ್ದಿದ್ರಿಂದ ಇದ್ದಕ್ಕಿದ್ದಂತೆ ಎಲ್ಲರನ್ನ ಭಯಪಡಿಸಿದೆ. ಆ ಭಯವೇ ಅವರೆಲ್ಲರನ್ನ ಹೆದರಿಸಿದೆ. ಕೂಲಂಕುಷವಾಗಿ ಗಮನಿಸಿ ನೋಡಿದಾಗ ಆ ರಸ್ತೆಯಲ್ಲಿ ಕಪ್ಪು ಡಾಂಬರು ಬಿಟ್ರೆ ಬೇರೇನೂ ಇರಲಿಲ್ಲ. ಮನಸ್ಸಿನಲ್ಲಿ ಭಯವಿದ್ದಾಗ ಮಾಮೂಲಿ ಘಟನೆಗಳು ಸಹ ಭಯ ಹುಟ್ಟಿಸುತ್ತವೆ. ನಂಬಿಕೆಯಲ್ಲಿ ಇಂತಹ ಸಂಗತಿಗಳು ಸಾಧ್ಯ ಅನಿಸುತ್ತೆ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: ಪ್ರಜಾ ಟಿವಿ, ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ, 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. Phone number 7022010519.